ಅವ್ರ ಜಗಳ ನೋಡಿ ನನಗಂತೂ ನಗು ತಡಿಯಕ್ ಆಗತ್ರಿಕಿಲ್ಲ ನೋಡ್ರಿ ಅತ್ತಿ. ಆ ಕಡೆ ಅವ್ರ್ ಜಗಳ ಮಾಡತ್ತಾರ ಏನ್ ಕಾಮಿಡಿ ಮಾಡತ್ತಾರ ಅನ್ನೋಂಗ ಆಗ್ಬಿಟ್ಟಿತ್ರಿ ನನಗ. ಹಂಗ ಯಾವಾಗ ನೋಡ್ತೇವಾಗ ಕುಡ್ದಾಗೆಲ್ಲ ಹಂಗ ಮಾಡ್ತಿರ್ತಾನ ನೋಡ್. ಪಾಪ ಕಾಲಾಗಿನ ಚೈನಾ ಕಾಲುಂಗ್ರ ಸಹಿತ ತೊಗೊಂಡೋಗ್ಯಾನಂತ. ಇಂಥ ಗಂಡುಗಳಿದ್ರೆ ಏನ್ ಮಾಡ್ದೇವ? ಕುಡುಕರು ಇರಬಾರ್ದು ನೋಡ್ ಗಂಡುಗಳಿದ್ರು. ಹೌದ್ರಿ ಅತ್ತಿ. ಮಹೇಶ್ ಏನ್ ಮಾಡತ್ತಾನ? ಸ್ವಲ್ಪ ಕರಿ, ಅಲ್ಲಿ ಪ್ಯಾರಲ್ ಅನ್ನಾಗ್ಯಾವು, ಅವನ್ನ ಹರ್ಸಿರಾಯ್ತು. ಸ್ವಲ್ಪ ಪ್ಯಾರಲ್ ಅಂತ ತಿಂದ್ರಾಯ್ತು. ಭಾಳ ದಿನ ಆಯ್ತು ನೋಡು, ಅಲ್ಲೇ ಇದಾಗ ಹೊಂಟಾವು. ಗುಂಡುನು ಮತ್ತೆ ಶ್ವೇತಾನು ಕರಿ, ಅವರು ತಿಂತಾರು. ಏನ್ ಮಾಡ್ತಾಳ ಈ ರುಕ್ಮವ್ವ? ಕಾಣಿಸವಾಳ ಅಲ್ಲ. ಒಳಗ ಅಕ್ಕ ಏನೋ ಮಾಡತ್ತಾಳ ಕೆಲಸ, ನಾನು ನೋಡಿಲ್ರಿ. ಅಲ್ಲೇ ಬಂದಿನಲ್ರಿ ಅತ್ತಿ ನಾನು ನಿಮ್ ಜೊತೆ. ನೋಡಿನ್ರಿ, ಅಲ್ಲೇ ನೋಡ್ಕೊಂತ ನಿಂತಿದ್ರಿ ಅವ್ರದ. ನಾನು ನೋಡಿಲ್ ಬಿಡ್ರಿ ಅತ್ತಿ ಅವ್ರನ್ನ. ಗಿರ್ವಾ ಬಿಡಿ, ಏನಾರ ಮಾಡುವಾಳು. ಮಹೇಶನ್ ಕರಿ, ಸ್ವಲ್ಪ ಹಣ್ಣು ಹರಿದ್ ಕೊಡನು. ನಿಮ್ಮ ಮಾವನೂ ಕಾಣಿಸಲ್ಲ ನೋಡ್ರಿ, ಎಲ್ಲಿ ಹೋಗ್ಯಾನೇನು, ಒಂದ್ ಕಡೆ ಇರಂಗಿಲ್ಲ ಅವನಂತೂ. ಹೌದ್ರಿ ಮಾವಾರ, ಅಲ್ಲಿ ಯಾರ್ದೋ ಮನೆಗೆ ಹೋಗ್ತಾರಂತ ಹೇಳಿದ್ರಲ್ರಿ ಅತ್ತಿ, ಅಲ್ಲೇ ಹೋಗಿರ್ಬೋದ್ರಿ.
ಏನಾತ ಬಸವ್ವ, ನನ್ನ ಬಗ್ಗೆನೇ ಮಾತಾಡತ್ತೀಯಲ್ಲ?
ಬಾರಪ್ಪ ಬಾ, ನಿನ್ ಬಗ್ಗೆನ ಮಾತಾಡತ್ತನ. ನಿನ್ ಬಗ್ಗೆ ಮಾತಾಡಿದ್ರೆ ಮತ್ತೆ ನನಗೆ ಮಾತೇ ಇಲ್ಲಲ್ಲ ಬಾಯಾಗ. ಅದನ್ನ ಮಾತಾಡ್ಕೊಂತ ಕುಂದಿರ್ತೀನಿ ಬಗ್ಗೆನ. ಎಲ್ಲೋದ್ ನನ್ನ ಗಂಡ, ಎಲ್ಲೋದ್ ನನ್ನ ಗಂಡ ಅಂತೇಳಿ ನಿಂದ ಚಿಂತೆ ಮಾಡ್ಬೇಕು ನನ್ ಬರೇ.
ಅಲ್ಲಲ್ಲ, ಗಂಡನ ಪ್ರೀತಿ ಉಕ್ಕೇರಿ ಆಗತ್ತಲ್ಲ ನಿನಗ.
ಅಲ್ಲ ಮತ್ತೆ ನನ್ನ ಗಂಡನ ಮ್ಯಾಗ ಪ್ರೀತಿ ಉಕ್ಕಿ ಇದೆ, ಮತ್ತೆ ಮಂದಿ ಗಂಡುಗಳ ಮೇಲೆ ಪ್ರೀತಿ ಉಕ್ಕೇರಿಬೇಕಲ್ಲ ಮತ್ತೆ.
ಅಯ್ಯ ಅಯ್ಯ, ಏನ್ ಹೇಳ ಬಸವ್ವ, ಏನ್ ಮಾಡ್ಕೊಡ್ಬೇಕು ಹೇಳ, ನಾನ್ ಮಾಡ್ಕೊಡ್ತೀನಿ. ಯಾಕಷ್ಟು ಯೋಚನೆ ಮಾಡ್ತಿದ್ದಿ ನಾನು ಇರುವಾಗ ನೀನು?
ಹೌದಪ್ಪ ಹೌದು, ನೀನ್ ಇರುವಾಗ ನಾನೆಲ್ಲ ಯೋಚನೆ ಮಾಡ್ದಾಗ್ತತಿ. ನೀನ್ ಹೋಗು ಸರಸ್ವತಿ, ಮಹೇಶನ್ ಕರೆದ್ ಬಾ, ಅನ್ನಾರು ಕೊಡ್ತಾನು. ನೀವು ಕುಂದ್ರ ಬರೀಲಿ. ಅತ್ತ ಅವ್ನು ಕರೆದ್ ಬರುವಾಗ ಒಂದ್ ಚೇರ್ ತಗೊಂಡ್ ಬಾ, ಇಲ್ಲ ನಿಮ್ಮ ಮಾವ ಕುಂದ್ರಾಗ.
ಸರಸ್ವತಿ ಬೇಡ, ಒಂದ್ ಚಾಪಿ ತೊಗೊಂಬ ಇಲ್ಲಿ. ಚಾಪಿ ಒಂದ್ ಕುಡ್ಗೊಲ್ಲ ತಗೊಂಡ್ ಬಾ, ಇಲ್ಲ ಚಾಕುರ ತಗೊಂಡ್ ಬಾ. ಸ್ವಲ್ಪ ಅದು ಉಪ್ಪ ಖಾರ ಹಾಕೊಂಡು ತಿನ್ನಾಕತ್ರ ಬಾಯಾಗ ನೀರ್ ಬರತ್ತ ನಾವು ನೆನೆಸ್ಕೊಂಡ್ರು. ತಿನ್ಬೇಕನ್ಸಾತಿ, ಹೋಗಿ ತಗೊಂಬರು. ಅಲ್ಲ ಮತ್ತೆ ರುಕ್ಮವ್ವ ಹುಡುಗರು ಏನ್ ಮಾಡಕತ್ತಾರ ಸರಸ್ವತಿ?
ನಾ ನೋಡಿಲ್ಲ ರೀ, ಇವಾಗ ಹೋಗಿ ನೋಡ್ಕೊಂಡ್ ಬರ್ತೀನಿ ಮಾವ ರೀ.
ಸರಿ ಆಯ್ತು ನೋಡಿ, ಅತ್ತ ಬರುವಾಗ ಅವ್ರನ್ನ ಕರ್ಕೊಂಡ್ ಬಾ.
ಆಯ್ತ್ರಿ ಮಾವ ರೀ. ಅಲ್ಲ ಎಲ್ಲಿಗೆ ಹೋಗಿದ್ರಿ ನೀವು? ಮುಂಜಾನೆಯಿಂದ ಮನ್ಯಾಗ ಪತ್ತೆನೇ ಇಲ್ಲ. ಒಂದ್ ಕಡೆ ಇದ್ರು ಒಂದ್ ಕಡೆ ಇರಂಗಿಲ್ಲ ನೋಡು. ಬರೇ ಹೊರಗ ಹೊರಗ ಅಂತ ಇರ್ತಾರಲ್ಲ, ಹೊರಗೆ ಏನ್ ಇಟ್ಟಾರ ಅಂತದ?
ಅಯ್ಯ, ಏನ್ ಯಾವ್ದ್ರ ಹುಡುಗಿ ನೋಡಕ್ ಹೋದಂಗ ಮಾಡತ್ತಿಲ್ಲ ನೀನಂತೂ. ಹೊರಗೆ ಕೆಲಸ ಇರ್ತಾವ ಗಂಡ್ ಮಕ್ಳು ಅಂದ್ಮ್ಯಾಲ, ಎಲ್ಲ ನಿನಗೆ ಹೇಳಿ ಹೋಗ್ಬೇಕನ ಮತ್ ನಾನು?
ಅಲ್ಲ ರೀ, ನಾನೇ ನಿಮಗೆ ಹೇಳಿ ಹೋಗಂತ ಹೇಳಿಲ್ಲ. ಅಲ್ಲ ಹೋದ್ರ ಅತ್ತ ಹೋಗ್ತೀರಿ, ಮನೆಗೆ ಜಲ್ದಿ ಬರಂಗೇ ಇಲ್ಲ. ಊಟ ಮಾಡ್ಬೇಕನ್ನೋದಿಲ್ಲ ಏನ್ ಅನ್ನೋದಿಲ್ಲ, ಹೋದ್ರ ಅತ್ತನ ಹೋಗ್ತೀರಿ. ಅಲ್ಲ ಹಿಂಗ ನೀವು ಹೋಗ್ಕೊಂಡ್ ಅಡ್ಡಾಡ್ಕೊಂತ ಹೋಗ್ಬಿಟ್ರೆ ಹೊಲದಾಗ ಯಾರು ಮಾಡ್ತಾರು? ಹೊಲದಾಗ ಕಳೆಯೋದು ಕೀಳಬೇಕು, ಎಲ್ಲ ನೋಡ್ಬೇಕು, ಬಿತ್ತಬೇಕು, ಏನ್ ಹಾಕ್ಬೇಕಂತ ಯೋಚನೆ ಮಾಡಿ ಹೊಲದಾಗ. ಹಾ ಇವಾಗ ನೋಡ್ರಿ, ಮತ್ತಿನ್ನ ಚಳಿಗಾಲ ಹೋಗಿ ಬೇಸಿಗೆಗಾಲ ಬರಾಕೈತಿ. ಚೂರು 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 ಬಿಸಿಲಾಗ ಬರೀ ಅಡ್ಡಾಡ್ತಾರೆ. ಅದನ್ನ ನಾನು ಯೋಚನೆ ಮಾಡಿರ ನೀವು ನೋಡ್ರಿ ಹಿಂಗೆ ಅಂತಾರೆ. ಏನೇನು ಹಾಕ್ಬೇಕು ಏನ್ ಮಾಡ್ಬೇಕು ಅಂತೆಲ್ಲ ಕುಂತ್ಕೊಂಡು ಒಂದ್ಸರಿ ಯೋಚನೆ ಮಾಡಿ ಬೀಜ ತೊಗೊಂಬಂದ ಎಲ್ಲ ಮೊದಲ ಎಲ್ಲ ನೀವು ಮುಂಚಿತವಾಗಿ ಇಟ್ಕೋಬೇಕು. ಅವಾಗ ಹುಯ್ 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 ಅಂತ ನಿಂತು ಬಿಡ್ತಾರೆ. ಅವು ಎಲ್ಲಿ ಆಗ್ಬೇಕು ಕೆಲಸಗಳ? ಇಲ್ಲ ನಿಮ್ಗೆ ಆಗದಿದ್ರೆ ಯಾರಿಗಾರ ಮಾಡಾಕರ ಹಾಕ್ಬಿಡ್ರಿ ಹೊಲ, ಸುಮ್ಮ ನಮಗೂ ಆಗುದಿಲ್ಲ. ಈ ಸೊಸ್ತ್ಯಾರು ಮಾಡ್ತಾರಪ್ಪ ಅಂದ್ರೆ ಸೊಸ್ತ್ಯಾರಿಗಂತೂ ಏನು ಬರೋದಿಲ್ಲ, ಈಕೆಂತೂ ಏನು ಬರೋದಿಲ್ಲ. ಆಕಿ ರುಕ್ಮ ಒಬ್ಬಗೆ ಮಾಡ್ತಾಳು. ಆಕೆ ಏನ್ ಮಾಡ್ತಾಳ ಅನಿಸ್ತತಿ ಈಗ ಆಕಿಗೂ ಎರಡು ಹುಡುಗರ ಎಲ್ಲಿ ಮಾಡಕ್ ಆಕತಿ? ಸುಮ್ಮ ಬ್ಯಾರೆದಾರ ಯಾರ ಮಾಡ್ತಾನಂದ್ರ ಹೊಲ ಮಾಡೋರಿಗೆ ಕೊಟ್ಬಿಡ್ರಿ ಬೇಕಿದ್ರ.
ಕೇಳ್ತೇನೆ ತಗೋ, ಯಾರ ಮಾಡೋರಿದ್ರ ಮಾಡಕ್ ಹೇಳ್ತಾನ, ಇಲ್ಲ ಅಂದ್ರ ನಾನ ಮಾಡ್ದಾರ ನೋಡ್ತೇನೆ ತಗೋ. ಕಡ್ಗಿ ಕುಯ್ಯಾಕ ಹೋಗೋಣ ಅಂದಿದ್ದಲ್ಲ, ಮತ್ತ ಕಡ್ಗಿ ಕಾಲಿಗೆ ಅವನತ್ತಿದ್ದಿ, ತೊಗೊಂಬರಕ್ ಹೋಗೋಣ ಬರ್ಬೇಕಲ್ಲ.
ಹೌದು, ಕಟ್ಟಿ ಖಾಲಿ ಆಗ್ಯಾವ್ರಿ. ರುಕ್ಮವ್ವ ನಾನು ಹೊಕ್ಕನ್ ಬಿಡ್ರತಿ, ನೀವೇನ್ ಬೇಡ ಅಂತಂದ್ಲು. ಅದಕ್ಕೆ ನಾನು ಸುಮ್ಮನೆ ಅದನ್ನ ನೋಡ್ರಿ.
ಅಲ್ಲ, ಹೊಕ್ಕನ್ ಅಂದ್ರೆ ಸಾಕು, ಬರೀ ಕಳ್ಸಾಕ ನಿಂತಿರ್ತೀನಲ್ಲ ನೀನು.
ಏ, ನಾನೇ ಕಳ್ಸಾಕಿಂತಾರಲ್ರಿ, ಮತ್ತೆ ನಾನು ಹೋಗ್ತಾನ ಅಂತೀನಿ, ಆಕಿ ನಾನು ಹೋಗ್ತಾನ ಅಂತಿದ್ರೆ ನಾನು ಸುಮ್ಮನೆ ಆದ್ನಿ.
ಏನಮ್ಮ ಕರೆದ್ರಿ ಅಂತ ಏನು?
ಏನಿಲ್ಲಪ್ಪ, ಗಿಡದಾಗ ಪ್ಯಾರ್ಲ ನಾಷ್ಟ ಆಗಿದ್ವಲ್ಲ, ಅದಕ್ಕೆ ಹರಿದು ಕೊಡು ಅಂತ ಹೇಳಾಕ ಕರದ್ನಿಪ್ಪ. ಮತ್ತೆ ನೀ ಏನ್ ಮನ್ಯಾಗ ಕಾಲ್ನ ಕೂತಿದ್ದಿಲ್ಲ, ಅದಕ್ಕೆ ಅದನ್ನಾರ ಮಾಡ್ಲಿ ಅಂತ ಕರದ್ನಿ. ಯಾಕ, ಏನ್ ಕರಿಬಾರ್ದಾಗಿತ್ತೇನ?
ಇಲ್ಲಮ್ಮ, ನಾನೇನಂದೆ? ಇಲ್ಲ, ಫೋನ್ನಾಗ ಸ್ವಲ್ಪ ಮೀಟಿಂಗ್ ಇಟ್ಟಿದ್ರು, ಮೀಟಿಂಗ್ನಾಗ ಮಾತಾಡ್ಕೊಂತ ಕುಂತಿದ್ನಿ, ಅದಕ್ಕೆ ಕರೆದಿಲ್ಲ. ಯಾಕಮ್ಮ ಕರ್ದಿ ಅಂತ ಕೇಳೀನಿ. ಯಾಕಮ್ಮ ಇಷ್ಟೊಂದು ಕೋಪ ಮಾಡ್ಕೋತಿ ಎಲ್ಲದಕ್ಕೂ? ಈ ರೀತಿ ನೀನು ಕೋಪ ಮಾಡ್ಕೊಂಡ್ರೆ ಚೆನ್ನಾಗೇ ಕಾಣಲ್ಲಮ್ಮ. ನೀನು ಯಾವಾಗಲೂ ಗುಂಡ್ ಗುಂಡಾಗಿ ಗುಂಡಮ್ಮನಂಗ ನಕ್ಕು ಅಂತ ಇದ್ರೆ ಭಾಳ ಚಂದ ಕಾಣ್ತೀಯಮ್ಮ ನೀನು.
<laughs> ನಂಗೂ ತಡಿಯಕ್ಕಾಗತ್ತಿಲ್ಲ ನೋಡು ನಿಮ್ಮ ಅಮ್ಮನ್ನ ಗುಂಡಮ್ಮ ಅನ್ಕೊಳ್ಳಿ ಅಂದ್ರ. ಅಲ್ಲ, ವಾಕಿಂಗ್ ಹೋಗೋಣ ಬಾರ ಗುಂಡಮ್ಮ, ವಾಕಿಂಗ್ ಹೋಗೋಣ ಬಾರ ಗುಂಡಮ್ಮ ಅಂತ ನಾನ್ ಕರೆದ್ರ ನನ್ ಮಾತ್ ಕೇಳ್ತಿರ್ಕಿಲ್ಲ. ನೀನಾದ್ರೂ ಸ್ವಲ್ಪ ಹೇಳಿ ನಿಮ್ಮ ಅಮ್ಮ, ಗುಂಡಮ್ಮ ಗುಂಡಮ್ಮ ಅಂದ್ರ ತಾನ ಓಡಿ ಬರ್ತಾ.
ಎಲ್ರ ಮುಂದೆ ಏನ್ರಿ ನಿಮ್ದು? ಬರೇ ಇದೇ ಆಯ್ತು ನೋಡು. ನೀನೇನಲ್ಲ ಮಹೇಶ, ನಿನಗೆ ನಾನು ಹಣ್ಣು ಕೊಡೋದು ನನ್ನ ಗುಂಡಮ್ಮ ಗಿಂಡಮ್ಮ ಅಂತಿದಿ, ಹಾ, ಹೆಂಡತಿ ಮುಂದೆ ಇಟ್ಕೊಂಡು.
ಇಲ್ಲ ಅಮ್ಮ, ನಾನೇ ನಿನಗ ಪ್ರೀತಿಯಿಂದ ಗುಂಡಮ್ಮ ಅಂತ ಕರೆದಿದ್ದು. ನಾನೇ ನಿನಗೆ ಗುಂಡಮ್ಮ ಗುಂಡಮ್ಮ ಅಂತ ಶೇಮ್ ಮಾಡ್ತಾ ಇದೀನಿ? ಇಲ್ಲ, ಗುಂಡಮ್ಮ ಅಂದ್ರೆ ಅಮ್ಮ ಅಂದಂಗ ಅರ್ಥ. ನಿನ್ಗದು ಅರ್ಥ ಆಗ್ಲಿಲ್ಲ ಅಂದ್ರೆ ಹೇಗೆ ಅಮ್ಮ?
ಹೌದು, ನಿಮ್ಮಪ್ಪ ನೋಡು ಹಂಗೆ ಹೇಳ್ತಾ ನನಗೆ, ಅದಕ್ಕೆ ಸಿಟ್ಟು ಬರೋ ಹಂಗಾಯ್ತು ನನಗೆ. ಸರಿ ಆಯ್ತು. ಈಗಿನ ಸರಸ್ವತಿ, ಸ್ವಲ್ಪ ಚಾಪಿ ಹಾಸು. ಇಲ್ಲೇ ಕುಂತ್ರಾಯ್ತು. ಹರಿ ಒಂದ್ ಸ್ವಲ್ಪ ಕುತ್ಕೊಂಡ ಇಲ್ಲೇ ಸ್ವಲ್ಪ ಚಾಕು ಇದನ್ನ ತೊಗೊಂಬಂದಿನಿ, ತೊಗೊಂಬರ್ಲಿಲ್ಲ ನೀನು? ತೊಗೊಂಬರ್ತೇನೆ ರತ್ತಿ. ಇವ್ರನ್ನ ಕರ್ಕೊಂಬಂದ್ರಲ್ಲ, ಅದಕ್ಕೆ ಇವ್ರನ್ನ ಕರ್ಕೊಂಡ್ ಬನ್ನಿ. ಈಗ ಹೋಗಿ ತೊಗೊಂಡ್ ಬರ್ತೇನೆ ರತ್ತಿ. ಚಾಕು, ಸ್ವಲ್ಪ ಉಪ್ಪು, ಖಾರ, ಒಂದು ಚಾಪಿ ತೊಗೊಂಡ್ ಬರ್ತೇನೆ ರತ್ತಿ ಹಾಸಾಕ್. ಸರಿ ಸರಿ, ಆಯ್ತು, ಹೋಗಿ ತೊಗೊಂಬರು.
ಅಮ್ಮ, ಮೇಲೆ ಹೇಗತ್ತದಮ್ಮ? ನಿಚ್ಚಿನ್ಕೇನಾರು ಐತನ್ನ? ಸ್ಟೂಲ್ ಇಟ್ಕೊಂಡಂತ ಹೊರ್ಯಾಗ ಬರಂಗಿಲ್ಲ ಬಿಡಮ್ಮ. ಎಲ್ಲ ಮನಿ ಮ್ಯಾಲ ಅದು ಗಿಡ ಎಲ್ಲ ಬಾಗೈತಿ. ಮ್ಯಾಲ ಹತ್ತಿ ಬಿಡ್ತಾನೆ ತಗೋ ಅಮ್ಮ.
ನಿಚಿನ್ಕಿ ಕೊಡ್ಲೇನಪ್ಪ, ಹತ್ತತಿ ಮ್ಯಾಲ?
ಬೇಡಪ್ಪ, ನಾನೇ ತಗೋತೀನಿ ತಗೋ. ಇಲ್ಲೇ ಐತಲ್ಲ, ಅದೇನು ದೂರ ಐತಿ?
ಸರಿ ಸರಿ, ಆಯ್ತು, ಹೋಗಿ ಹತ್ ಮ್ಯಾಲಂತ.
ನೋಡಮ್ಮ, ಇಷ್ಟಿರ್ಲ, ಇನ್ನೊಂದ್ ಸ್ವಲ್ಪ ಹಿಂಗಿಡ್ಲಮ್ಮ.
ಇನ್ನೊಂದು ಸ್ವಲ್ಪ ಹತ್ತುತ್ತು ಹಿಡದ ಅಂದ್ರ ಹತ್ತಾಕ ನಿನ್ಗೆ ಗಾಮ ಆಗ್ತತಿ. ಇನ್ನೊಂದು ಸ್ವಲ್ಪ ಆ ಕಡೆ ಇಡು, ಇಟ್ಟು ಕಾಸು ಹತ್ತು.
ಏ, ಅಷ್ಟ ಕರೆಕ್ಟ್ ಐತ್ ಬಿಡು, ಅಷ್ಟ ಹತ್ತಾನು ಅಲ್ಲ. ಇನ್ನ ಸ್ವಲ್ಪ ಹತ್ತದ ಇಟ್ರೆ ಅದು ಗಿಡ್ಡಾಗಂಗಿಲ್ಲ. ಈಗ ಅದು ಕರೆಕ್ಟ್ ಐತಲ್ಲ.
ಅಂದ್ರೆ ಹಿಂಗೆ ಸ್ವಲ್ಪ ಕ್ರಾಸ್ ಮಾಡಿರ ಕರೆಕ್ಟ್ ಮ್ಯಾಲ ಹತ್ತ ಗಾಮ ಆಗ್ತದ. ಏ ಮಹೇಶ್, ಸ್ವಲ್ಪ ಇಡು ಅಷ್ಟೇ ಸಾಕ. ತಡಿ, ಹೇಳ್ತೀನಿ ತಡಿ. ಹ್ಞೂ ಹ್ಞೂ ಕರೆಕ್ಟ್ ಆಯ್ತು ನೋಡಿ ಇವಾಗ. ಬಾ, ಹತ್ ಬಾ.
ಸರಿ ಇವತ್ತು ಪಾಪ, ನಿಮ್ಮ ಅವ್ವ ಎಲ್ಲ ಹೇಳಿದ್ ಕರೆಕ್ಟ್ ಇರ್ತದ, ಬಾ ಹತ್ ಬಾ.
ಏನ್ ನೋಡ್ಕೊಂತ ನಿಂತಾರೆ? ಒಂದಿಟ್ಟು ಕೆಳಗ ಹೋಗಿ ನಿಚ್ಚಂಕೆ ಹಿಡ್ಕೋಗ್ರಿ. ಹುಡುಗದು ಬಿದ್ಕಿದ್ರ ಏನ್ ಮಾಡ್ತಾರೆ?
ಅಯ್ಯ, ಹತ್ತಾನ್ ಬಿಡು. ಏನ್ ಒಂದ್ ಎಚ್ಚರಿಕೆ ತಪ್ಪ ಬರಲ್ಲ ಅಂದ್ರೆ ನಗ್ಸಿ ಯಾರನ್ನಾರ ಮಂದಿ.
ಇಲ್ಲಿ ಬಿಡಮ್ಮ, ನಾನು ಹತ್ತೀನಿ. ಅದೇನು ಗಟ್ಟಿ ನಿಂತತಿ, ಯಾಕೆ ಸುಮ್ಮನೆ ಹಿಡ್ಕೊಳ್ಳೋದು, ಬೇಡ ಬಿಡಮ್ಮ.
ಚಾಪಿ ತೊಗೊಂಬಂದಿನವ ಸರಸ್ವತಿ?
ತೊಗೊಂಬಂದೇನ್ರಿ ಮಾಮಾರಿ. ಅವರು ಹಣ್ಣು ಹರಿದ ಮ್ಯಾಲ ಚಾಪೆ ಹಾಸಿರತ್ತಂತೆ ಸುಮ್ಮನೆ ಅದನ್ರಿ. ಹಾಸ್ ಅಂದ್ರೆ ಬೇಕಿದ್ರೆ ಹಾಸಿ ಬಿಡ್ತೇನ್ರಿ.
ಹೌದ್ ಬಿಡು, ಕಸಾದು ಬೀಳ್ತತಿ. ಅವ ಹರ್ಕೊಲಿ, ಹರ್ಕೊಂಡ್ ಮ್ಯಾಲ ಹಸುವಂತೆ. ಈ ರುಕ್ಮವನ್ನ ಕರೆದ್ ಬರೋ ಹುಡುಗರ್ನ ರುಕ್ಮವನ್ನ.
ರುಕ್ಮ ಕರಿ ಹಿಂದ ಅಲ್ಲಿ ಇವ್ರ ಮನೆಗೆ ಹೋಗ್ಯಾಳಂತ್ರಿ. ಅದ ಅವಾಗ್ಲೇ ಮಲ್ಲವಕ್ಕ ಜಗಳದು ಮಾಡತ್ತೀರಲ್ರಿ, ಅಲ್ಲಿ ಮಾತಾಡ್ಸಕ್ ಹೋಗ್ಯಾಳ್ರಿ. ಆ ಹುಡುಗರನು ಅವ್ರ ಹಿಂದಿಂದ ಹೋಗ್ಯಾರ್ರಿ. ನೀವು ಹರೀರಿ, ನಾ ಬರ್ತಾನ ಅಂತ ಅಂದಳ್ರಿ ಅಕ್ಕ. ಅದಕ್ಕೆ ಸುಮ್ಮನೆ ಬನ್ರಿ ಮಾಮಾರಿ.
ಹೌದನ? ಆಯ್ತು, ಸರಿ ಸರಿ, ಹರ್ಲಿ ತಗೊಂಗಾರ. ಅವ್ರು ಹರಿದ ಮ್ಯಾಲ ಈ ಕಡೆ ಹಾಸು. ನಾವು ತಿನ್ನೋಣಂತ ಬಂದ್ಮ್ಯಾಲ ಅವ್ರು ತಿಂತಾರ.
ಏನ್ ನಾವು ತಿನ್ನೋನ್ ತಗೋ, ಏನ್ ಅವ್ರು ಬರೋ ಮಟ ಏನು ಕುಂದ್ರದನ ಕಾಯ್ಕೊಂತ?
ಹರ್ದು ಇಲ್ಲೇ ಬುಟ್ಟಿಯಾಗ ಇಟ್ರಾತ್. ಸುಮ್ಮ ಇವ್ರು ಮಾತಾಡ್ಕೊಂತ ನಿಂತಾರು, ಅವ್ರನ್ನ ಕರ್ದದ್ದು ಕೇಳಿಸಲ್ಲ. ಬಡ ಬಡ ಇಲ್ಲೇ ಒಂದು ಬುಟ್ಟಿಯಾಗ ಇಟ್ಕೊಂಡ್ಬಿಟ್ರಾಯ್ತು. ಸರು, ಒಂದು ಬುಟ್ಟಿ ಕೊಡು.
ರೀ, ನಾನು ಹಿಡ್ಕೋತೀನಿ ಶರಗ್ನಾಗ, ನೀವು ಹೋಗಿರಿ.
ಏ ಬ್ಯಾಡ್ ತಗೋ, ಇಲ್ಲಿ ಒಂದು ಬುಟ್ಟಿ ಕೊಡು, ಅದ್ರಾಗ ಇಟ್ಬಿಡ್ತೇನೆ.
ಸರಿ ಆಯ್ತು ರೀ.
ಇವ ಚಾಪಿ ಹಾಸಿವ ಸರಸ್ವತಿ, ನಾಗ ಭಾಳ ಕಾಲ ಅನ್ಸತ್ತಾವು ಅಡ್ಡಾಡಿ ಅಡ್ಡಾಡಿ ಅಡ್ಡಾಡಿ.
ಆಯ್ತು ರೀ ಮಾವಾರಿ.
ಅಮ್ಮ, ಇಷ್ಟು ಹರ್ಕೊಂಡ ನೋಡಿ, ಸಾಕಲ್ಲ?
ಹ್ಞೂ, ಸಾಕು ಸಾಕು ಬಿಡಿ, ಫಸ್ಟ್ ಸಾಕು.
ಅಯ್ಯೋ, ಅಷ್ಟು ರಗಡ್ ಹಾಕವ ಬಿಡಪ್ಪ, ಸಾಕ್ ಬಾ.
ಅಮ್ಮ, ಇದು ಬುಟ್ಟಿ.
ಇಲ್ಲಿ ಸರ ನಿಂತ ತಗೋ, ನೀನು ಹಗುರ ಹೇಳಿ ಹಾಕಿಸ್ಕೋತಾ.
ಸರ್, ಇದು ಬುಟ್ಟಿ ತಗೋ ಹಾಗಾರ.
ಹಾಂ ರೀ, ಬಂದೆ ಆ ಕಡೆ. ಹಗರ ಹಿಡ್ದು ಬರ್ರಿ, ಕಾಲ್ದು ಮತ್ತೆ ಯಾರಿತ್ತು.
ಸರಿ ಸರಿ, ಆಯಿತು.
ನೋಡ್ರಿ ಸಸಿ, ಗಂಡನ ಮ್ಯಾಗ ಎಷ್ಟು ಕಾಳಜಿ ಅದ. ಲವ್ ಮಾಡಿ ಮದುವೆ ಆದ್ರೆ ಹಿಂಗಾನು.
ಅಮ್ಮ, ಇದು ನಿಚ್ಚನ್ಕಿ ತೆಗೆದಿಟ್ಬಿಟ್ಲೇನ, ಕಾಲಾಗಕತ್ತಿ.
ಹ್ಞೂ, ಆ ಕಡೆ ಇಟ್ಬಿಡಪ್ಪ ಅದನ್ನ.
ಅದು ಹಿಡ್ದು ಆ ಕಡೆ ಹಿತ್ತಲ ಕಡೆ ಇಡು, ಮತ್ತೆ ಇಲ್ಲೇ ಇಟ್ಟಿ ಜಾರದು ಬಿತ್ತಿಗಿದ್ದಿತ್ತು ಹುಡುಗರದು ಬಿತ್ತಿಗೆ ಮೊದ್ಲ ಉಡಿ ಆಡ್ತಾವು, ಆ ಕಡೆ ಸೈಡ್ ಇಡು.
ಸರಿ ಆಯ್ತು ಅಪ್ಪ.
ಅಲ್ಲ ಅಯ್ಯೋ ಸರಸ್ವತಿ, ಹಣ್ಣು ಹಿಡ್ಕೊಂಡು ನಿಂತು ಬಿಟ್ಟಿಯಲ್ಲ, ನಿಮ್ಮ ಅತ್ತಿಗೆ ಕೊಡು ಒಂದೇ ಚಾಪಿಯಾರ ಹಾಸ್ಕೊಂಡ್ರು.
ಹಾಂ ಹಾಂ ರೀ ಮಾಮ ರೀ. ಸರಿ ಐತಿ, ಹಿಡ್ಕೊರಿ. ಹಾಂ, ಮಲ್ಲವಕ್ಕಗಳು ಮನೆಗೆ ಹೋಗಿದ್ದೇನೆ ರೀ. ಅಕ್ಕ ಕರ್ಯಾತಿದ್ದಳ್ರಿ, ಅದಕ್ಕೆ ಹೋಗೇನ್ರಿ. ಪಾಪ ಸರು ಹೇಳ್ರಿ ನನಗೆ ಹಿಂಗೆ ಹಿಂಗೆ ಅಂತೇಳಿ, ಅದಕ್ಕೆ ಮಾತಾಡ್ಸಿ ಬರಕ್ಕೆ ಹೋಗಿದ್ದೇನೆ ರೀ. ನಾವೇನು ಜಗಳ ಮಾಡತ್ತ ಅಂತ ಹುಡುಗಿದ್ದೆ ನೀನು? ಅವ್ರೆಲ್ಲಿ ಜಗಳ ಮಾಡ್ತಾರೆ? ಸುಮ್ಮ ಹಂಗಿದ್ರೆ ಮಾಡಕತ್ತಿದ್ರ ಅಷ್ಟೇ ಅವರು ಕಾಮಿಡಿ. ನೀನು ಅದನ್ನ ಜಗಳ ಅನ್ಕೊಂಡು ಹೋಗಿದ್ದೀಯೇನು? ಹೆಂಚ್ಕೊಳ್ರಿ ಅತ್ತಿ ಹಣ್ಣು. ಸರು ನನಗೆ ಹಂಗೆ ಹೇಳ್ತಾಳ್ರಿ, ಅದಕ್ಕೆ ನಾನು ಕೇಳಿರಾಯ್ತಡಿ ಅಂತ ಕೇಳಕ್ಕೆ ಹೋಗಿದ್ದೀನಿ ರತಿ. ನನಗೂ ಹಂಗ ಅನ್ಸಿತ್ತಕ್ಕ, ಅದಕ್ಕೆ ಹೇಳೀನಿ.
ಬಾ ರುಕ್ಮ, ಕುಂದ್ರು. ನೀನು ಅಂತೀನಿ ಬಾ.
ಹ್ಞೂ, ಇದು ಕಾರ್ ಜಲ್ದಿ ಕರಿತಾನ ಮಾವು. ಬಾ, ಹೆಂಚಿಟ್ಟನ್ ಬಾ, ತಿನ್ ಬಾ. ನಂಗೆ ಬೇಡ ರತಿ, ನನಗೇನು ಬೇಡ. ನೀವು ತಿನ್ರಿ ಅತ್ತಿ, ನಾನು ಆಮೇಲೆ ಬೇಕಿದ್ರೆ ತಿಂತೇನೆ ರೀ.
ಬನ್ನಿ ಅದಕ್ಕೆ ಕುಂದ್ರಿ, ಎಲ್ಲರೂ ತಿನ್ನತ್ತ, ನೀವು ಬರ್ರಿ. ಗುಂಡಾ ಶ್ವೇತಾ ಎಲ್ಲಿದ್ದಾರ್ರಿ ಅದಕ್ಕೆ?
ಅವರು ಮಹೇಶ ಅಲ್ಲೇ ಆಟ ಆಡತ್ತಿದ್ರ, ಹಂಗಾಗಿ ಅಲ್ಲೇ ಬಿಟ್ಟು ಬನ್ನಿ ಅವ್ರನ್ನ. ಇಲ್ಲೇ ಸುಮಾಗಳ ಕಾನಂತಿಗೆ ಆಟ ಆಡ್ತಾನಂತಂದ್ರು. ಆಯ್ತು ಆಡ್ರಿ ಹಂಗಾರ ಅಂತೇಳಿ ಬಿಟ್ಟು ಬನ್ನಿ. ಹೆಂಗದ ಮಹೇಶ, ತಿಂದು ನೋಡಿದಿ ಅನ್ನ?
ತಡಿಯಮ್ಮ, ಇವಾಗ ತಿಂತನು.